ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಹಬ್ಬದ ಹಿಂದಿನ ದಿವಸದಿಂದ ಎರಡು ದಿವಸದಿಂದ ವ್ಲಾಗ್ ಆಗಿರುತ್ತೆ. ಹಬ್ಬದ ಕೆಲಸ ಇರೋದ್ರಿಂದ ವಿಡಿಯೋ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಹಬ್ಬಕ್ಕೆ ಹಣ್ಣು ಹೂವೆಲ್ಲ ತರೋಣ ಅಂತ ಒಂದಿನ ಮುಂಚೆನೇ ಹೋಗಿದ್ದೆ. ಅಲ್ಲಿ ದೊಡ್ಡಮ್ಮ ಒಂದು ನಮ್ಮ ದೊಡ್ಡಮ್ಮ ಬಂದಿದ್ದರು, ಬಟ್ಟೆ ಅಂಗಡೀಲಿದ್ದರು. ಅವರನ್ನು ಕರ್ಕೊಂಡು ಮಾರ್ಕೆಟಿಗೆ ಹೋದೆ. ಆವತ್ತೇ ತುಂಬ ರಶ್ ಇತ್ತು ಮಾರ್ಕೆಟಲ್ಲಿ. ಎಲ್ಲರ ಮನೇಲೂ ಹಬ್ಬ ಯಾವ ರೀತಿ ಮಾಡಿದ್ರಿ, ನಮ್ಮ ಮನೇಲಿ ಯಾವ ರೀತಿ ಮಾಡಿದೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತಿ ತೋರಿಸ್ತೀನಿ. ನೋಡಿ, ಮಾರ್ಕೆಟಲ್ಲಿ ಎಲ್ಲ ಕಡೆ ಬಳೆ ಮಾರ್ತಿದ್ರು. ಅದು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಬಳೆಗಳು, ಹಣ್ಣು, ಹೂವು ಮತ್ತು ಡೆಕೋರೇಟಿಗೆ ಏನು ಐಟಮ್ಸ್ ಬೇಕೆಲ್ಲ. ನಾನು ರೆಗ್ಯುಲರಾಗಿ ತಗೊಳ್ಳೋ ಬ್ಯಾಂಗಲ್ ಸ್ಟೋರಲ್ಲೇ ಡೆಕೋರೇಟಿವ್ ಐಟಮ್ಸ್ ಎಲ್ಲ ತಗೊಂಡಿದ್ದೆ. ಹಣ್ಣು ಅಷ್ಟೇ, ಈ ಅಂಕಲ್ ಅಂಗಡಿಲೇ ನಾನು ಯಾವಾಗಲೂ ತಗೊಳ್ಳೋದು. ಅದೆಲ್ಲ ತಗೊಂಡು, ಬಾಳೆಹಣ್ಣೆಲ್ಲ ತಗೊಂಡು ನಮ್ಮ ಅಮ್ಮಂಗೆ ಒಂದು ಸ್ವಲ್ಪ ಬಳೆ ತಗೊಳ್ಳೋಣ ಅಂತೇಳಿ ಬಂದ್ವಿ. ಈ ಬ್ಯಾಂಗಲ್ ಅಂಗಡೀಲಿ ನಮ್ಮ ದೊಡ್ಡಮ್ಮಂಗೆ ಸ್ವಲ್ಪ ಪರಿಚಯ ಇದ್ದರು ಅಂತೇಳಿ ನಮ್ಮ ಅಮ್ಮಂಗೆ ಒಬ್ರಿಗೆ ಇಲ್ಲಿ ತಗೊಳ್ಳೋಣ ಅಂತ ಬಂದ್ವಿ. ಸರಿ ಅಂತ ಅಲ್ಲಿ ಬಳೆಗಳೆಲ್ಲ ತಗೊಂಡು ಬಗ್ಗೆ ಬ್ಯಾಗೆಲ್ಲ ಫುಲ್ಲು ಲಗೇಜ್ ಜಾಸ್ತಿ ಆಗಿ ಹೋಗ್ಬಿಟ್ಟಿತ್ತು. ಮನೆಗೆ ಬಂದು ಇನ್ನೂ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಸೊ ಅದಕ್ಕೆ ಬೇಗ ಬೇಗ ಎಲ್ಲದನ್ನು ತಗೊಂಡು ಮನೆಗೆ ಬರೋಣ ಅಂತ ಹೊರಟಿದ್ದೆ. ಎಲ್ಲ ಥರ ಬಳೆಗಳಿತ್ತು, ಆದರೆ ಇವ್ರ ಹತ್ರ ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ತು ನನಗೆ. ಡಿಸೈನ್ ಎಲ್ಲ ಥರ ಡಿಸೈನ್ಸು ಇಟ್ಟಿದ್ದರು. ಮಾರ್ಕೆಟಲ್ಲಿ ಎಲ್ಲಿ ನೋಡಿದ್ರು ಜನ ಜನ ಜನ. ಇನ್ನು ಹಬ್ಬದ ದಿನ, ಹಬ್ಬದ ಹಿಂದಿನ ದಿನ ಅಂತೂ ಫುಲ್ ರಶ್ ಆಗುತ್ತೆ ಅಂತ ನಾನು ಒಂದಿನ ಮುಂಚೆನೇ ಹೋಗ್ಬಿಡ್ತೀನಿ. ಅಲ್ಲಿಂದ ಬಂದು ನಮ್ಮೂರು ಪಂಚಸಾಲೆ ಅಂಗಡೀಲಿ ಕಳ್ಸೋಕ್ಕೆ ಏನೇನು ಸಾಮಾನು ಬೇಕು, ಐಟಮ್ ಬೇಕು ಎಲ್ಲದನ್ನು ನಾನು ವರ್ಷ ವರ್ಷ ಇಲ್ಲೇ ತಗೊಳ್ಳೋದು. ಅಲ್ಲಿಂದ ತಂದು ಸೋಫಾಗೆ ಅಂತ ಕವರ್ ತರಿಸಿದ್ದೆ. ಮತ್ತು ಹಾಲಲ್ಲೇ ದೇವ್ರನ್ನ ಕೂರಿಸೋದ್ರಿಂದ ಸೋಫಾಗೆಲ್ಲ ಕ್ಲೀನ್ ಮಾಡಿ ಎಲ್ಲನೂ ಎತ್ತಿಡೋಣ ಅಂತ ಎಲ್ಲ ಕವರ್ಸು ಒಬ್ಬಳೇ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಸುಸ್ತಾಯಿತು. ವಿಡಿಯೋ ಎಡಿಟ್ ಮಾಡೋಕ್ಕೂ ಟೈಮ್ ಆಯ್ತಿರಲಿಲ್ಲ. ಲಾಸ್ಟಲ್ಲಿ ತೋರಿಸ್ತಿದ್ದೀನಲ್ಲ, ಇದು ನನ್ನ ಲಕ್ಷ್ಮೀ ಕೂರಿಸೋ ಟೇಬಲ್, ಇದು ನಾನೇ ಮಾಡಿಸ್ಕೊಂಡಿರೋದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಹಬ್ಬದ ವಿಡಿಯೋ ಶೇರ್ ಮಾಡ್ತೀನಿ. Thank you so much.